ಜಸ್ಟ್ ತೌಸಂಡ್ ರುಪೀಸ್ ನೀವು ರಾಯಲ್ ಇಂಡಿಯಾ ಕಾರ್ಪೊರೇಷನ್ಗೆ ಪೇ ಮಾಡ್ತಾ ಇದ್ರೆ ಈ ಬೈಕ್ ನ ನಿಮ್ದಾಗಿಸ್ಕೊಳ್ಬಹುದು. ಯಾವುದೇ ತರ ಚೀಟಿಂಗ್ ಇಲ್ಲ. ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಜಾಸ್ತಿ ಯೋಚನೆ ಮಾಡಬೇಡಿ. ಫಸ್ಟ್ ನನ್ನ ಪೇಜ್ನ ಫಾಲೋ ಮಾಡಿರಬೇಕು. ನಿಮ್ಮ ಫೈವ್ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಂಡು ವಿದ್ಯಾರಣ್ಯಪುರದಲ್ಲಿರೋ ರಾಯಲ್ ಇಂಡಿಯಾ ಕಾರ್ಪೊರೇಷನ್ಗೆ ಬಂದ್ಬಿಡಿ.
ಪ್ರತಿ ತಿಂಗಳು ಒಂದೊಂದು ಸಾವಿರ ಕಟ್ಟುವಂಥದ್ದು, ಹದಿನೈದು ತಿಂಗಳು ಕಟ್ಟಬೇಕಾಗುತ್ತೆ. ಈ ಒಂದು ಹದಿನೈದು ತಿಂಗಳು ಕಟ್ಟಿ ನಂತರ ಕೂಡ ಯಾರಿಗೂ ಕೂಡ ಯಾವುದೇ ಪ್ರೈಸಸ್ ಬಂದಿಲ್ಲ ಅಂತ ಹೇಳಿದ್ರೆ ಫಿಫ್ಟೀನ್ ತೌಸಂಡ್ ವರ್ತ್ ಇರುವಂಥ ಬಹುಮಾನಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಬಹುದಾಗಿದೆ.
ಕ್ವಶನ್ ಏನಂದ್ರೆ, ಈಗ ದೊಡ್ಡ ದೊಡ್ಡ ಕಂಪ್ನಿಗಳೇ ಈ ತರ ಹೆಸರಲ್ಲಿ ಚೀಟಿಂಗ್ ಮಾಡ್ತಿದ್ದಾರೆ. ಸೊ ಜನ ನಿಮ್ಮನ್ನ ಹೆಂಗ್ ನಂಬಿಟ್ಟು ಪೇ ಮಾಡ್ತಾರೆ?
ತುಂಬಾ ಒಳ್ಳೆ ಪ್ರಶ್ನೆ. ಗೌರ್ಮೆಂಟ್ ಇಂದ ಮಾನ್ಯತೆಯನ್ನ ಪಡೆದಿದೆ ರಾಯಲ್ ಇಂಡಿಯಾ ಕಾರ್ಪೊರೇಷನ್. ಸೊ ನೀವೇ ನೋಡಬಹುದು. ಜೊತೆಗೆ ವಾರಂಟಿ ಕಾರ್ಡ್ಸ್ ಕೂಡ ನಾವು ಕೊಡ್ತೀವಿ. ನೀವು ಬಂದು ಇಲ್ಲಿ ಸದಸ್ಯರಾದವ್ರಿಗೆ ಯಾವುದೇ ರೀತಿಯಾದಂತಹ ಹೆದರಿಕೆ ಇಲ್ಲದೆ ನೀವಿಲ್ಲಿ ಸದಸ್ಯರಾಗಬಹುದು.
ಮತ್ತೊಂದೇನ್ ಗೊತ್ತಾ ನಿಮ್ಗೆ, ಇನ್ನ ಡ್ರಾನೇ ಶುರು ಆಗಿಲ್ಲ. ಸಾಫ್ಟ್ ಲಾಂಚ್ಗೆ ಆಲ್ರೆಡಿ ಟೂ ವೀಲರ್ ಬೈಕು ಮತ್ತೆ ಫೈವ್ ಗೋಲ್ಡ್ ರಿಂಗ್ಸ್ ನ ಫ್ರೀ ಆಗಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಫ್ರೀ ಡ್ರಾ ಇರುತ್ತಾ?
ಜುಲೈ ಇಪ್ಪತ್ತನೇ ತಾರೀಕು ಕೂಡ ಫ್ರೀ ಡ್ರಾ ಇರುತ್ತೆ. ಒಂದು ರೂಪಾಯಿ ನೀವು ಕಟ್ತೀರಾ, ಒಂದು ಹೋಂಡಾ ಆಕ್ಟಿವಾ ಪಡಿಬಹುದು, ಎರಡು ಐಫೋನ್ ಪಡಿಬಹುದು, ಮೂರು ಗೋಲ್ಡ್ ರಿಂಗ್ಗಳನ್ನ ನಿಮ್ದಾಗಿಸ್ಕೊಳ್ಬಹುದು. ಯಾವುದೇ ರೀತಿಯಾದಂತ ಫಸ್ಟ್ ಇನ್ಸ್ಟಾಲೇಷನ್ ಅನ್ನುವಂತ ಯೋಚನೆ ಇಲ್ಲದೆ.
ಪ್ಯೂರ್ಲಿ ನಿಮ್ಮ ಅದೃಷ್ಟನ ಚೆಕ್ ಮಾಡ್ಕೊಳ್ಳೋ ಪ್ಲಾನು. ನೀವು ಲಕ್ಕಿ ಆಗಿದ್ರೆ ಮನೆ, ಕಾರು, ಬೈಕು, ಗೋಲ್ಡು ಎಲ್ಲ ವಿನ್ ಮಾಡ್ಬೋದು. ಅನ್ಲಕ್ಕಿ ಆಗಿದ್ರೆ ಪರವಾಗಿಲ್ಲ, ಫಿಫ್ಟೀನ್ ತೌಸಂಡ್ ರುಪೀಸ್ ಕಟ್ಟಿರೋದಕ್ಕಿಂತ ಹೆಚ್ಚಿನ ಪ್ರೈಸ್ ಅಲ್ಲಿ ನೀವು ಗಿಫ್ಟ್ ಕೂಡ ಪಡ್ಕೊಳ್ಬೋದು.